Hello friends, ಇವತ್ತು ನಾವು ಬದನೆಕಾಯಿ ತವಾ ಫ್ರೈ ಮಾಡೋದು ನೋಡ್ಕೊಳ್ಳೋಣ. ಸೇಮ್ ಇದು ಫಿಶ್ ಫ್ರೈ ಯಾವ ರೀತಿ ರುಚಿ ಇರುತ್ತೋ ಅದೇ ರೀತಿ ಇರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಮೊದಲು ಒಂದು ಬೌಲಲ್ಲಿ ಎರಡು ಸ್ಪೂನಷ್ಟು ಕಡಲೆ ಹಸಿಟ್ಟನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಖಾರ ಹೆಚ್ಚಿಗೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಂತರ ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪುಡಿನೂ ಹಾಕ್ಕೊಳ್ತೀನಿ. ಹಾಗೆಯೇ ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಳ್ತೀನಿ. ನಂತರ ಅರ್ಧ ಟೀ ಸ್ಪೂನಷ್ಟು ಚಾಟ್ ಮಸಾಲ, ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ ಚಾಟ್ ಮಸಾಲ ಹಾಕೋದ್ರಿಂದ. ಇಲ್ಲ ಅಂದರೆ ತೊಂದರೆ ಇಲ್ಲ, ಸ್ಕಿಪ್ ಮಾಡ್ಬೋದು. ಹಾಗೆ ಕಾಲು ಟೀ ಸ್ಪೂನಷ್ಟು ಅರಿಶಿನನೂ ಹಾಕ್ಕೊಳ್ತಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಈಗ ನೋಡಿ, ನೀರು ಹಾಕೋಕ್ಕೂ ಮೊದಲೇ ನೀಟಾಗಿ ಮಿಕ್ಸ್ ಮಾಡಿಬಿಡಿ. ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಳ್ತಾ ಗಟ್ಟಿಯಾಗಿ ನಾವು ಪೇಸ್ಟ್ ರೆಡಿ ಮಾಡಬೇಕು. ತುಂಬ ನೀರು ಹಾಕ್ಬಿಟ್ಟು ನಾವೇನಾದರೂ ಮಾಡಿದ್ರೆ ಬದನೆಕಾಯಿಗೆ ಕೋಟ್ ಆಗೋದಿಲ್ಲ, ಅಂದರೆ ಅಂಟ್ಕೊಳ್ಳೋದಿಲ್ಲ. ಆಗ ಮಸಾಲೆನೇ ಇರಲ್ಲ, ಪ್ಲೈನ್ ಆಗಿರುತ್ತೆ. ಅದರಿಂದ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಈ ದೋಸೆ ಹಸಿಟ್ಟು ಬರುತ್ತಲ್ವ, ಆ ಹದಕ್ಕೆ ಮಾಡ್ಕೊಳ್ಬೇಕು. ನೋಡಿ, ನಾನು ಮಾಡಿದ್ದೀನಲ್ವ, ಈ ಥರ ಮಾಡಿಟ್ಕೊಳ್ಳಿ. ಓಕೆ, ಇದನ್ನು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಈಗ ಬದನೆಕಾಯನ್ನು ಕಟ್ ಮಾಡ್ಕೊಳ್ತಿದ್ದೀನಿ. ದೊಡ್ಡ ಸೈಜಿಂದು ಒಂದು ಬದನೆಕಾಯಿ ನೀಟಾಗಿ ವಾಶ್ ಮಾಡಿ ರೌಂಡ್ ರೌಂಡ್ ಶೇಪಲ್ಲಿ ನಾನು ಕಟ್ ಮಾಡ್ಕೊಳ್ತೀನಿ. ನೋಡಿ, ತೆಳುವಾಗಿ ನಿಧಾನಕ್ಕೆ ನೀವು ಕಟ್ ಮಾಡ್ಕೊಳ್ಬೇಕು. ಅಂದರೆ ತುಂಬ ತೆಳುವಾಗಿ ಮಾಡ್ಕೊಂಬಿಟ್ರು ಅರ್ಧಂಬರ್ಧ ಕಟ್ಟಾಗೋಗುತ್ತೆ. ನಾನು ತೋರಿಸ್ತೀನಿ ನಿಮಗೆ ಯಾವ ಸೈಜಲ್ಲಿ ಕಟ್ ಮಾಡಬೇಕು ಅಂತ. ಸ್ವಲ್ಪ ಮೀಡಿಯಮಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ ಒಳಗಡೆವರೆಗೂ ಚೆನ್ನಾಗಿ ಬೇಯುತ್ತೆ, ಮಸಾಲೆನೂ ಚೆನ್ನಾಗಿ ಕೋಟ್ ಆಗುತ್ತೆ. ನೋಡಿ, ನಾನು ತೋರಿಸ್ತಿದ್ದೀನಲ್ವ, ಈ ತಿಕ್ನೆಸ್ಗಿದ್ದರೆ ಚೆನ್ನಾಗಿರುತ್ತೆ. ಎಲ್ಲ ಪೀಸಸ್ಸು ಇದೇ ರೀತಿ ಕಟ್ ಮಾಡಿ ಇಟ್ಕೊಳ್ಳಿ, ನೋಡಿಕೊಂಡು ನಿಧಾನಕ್ಕೆ ಕಟ್ ಮಾಡ್ಕೊಳ್ಳಿ. ಓಕೆ, ಎಲ್ಲ ರೆಡಿ ಆಯ್ತಲ್ವ. ಇದನ್ನು ಹೀಗೇ ನಾವು ಫ್ರೈ ಮಾಡಬಾರ್ದು, ಮಸಾಲೆನ ಅಪ್ಲೈ ಮಾಡಬೇಕು. ಹಾಗೆ ಅದಕ್ಕೂ ಮುಂಚೆ ನೀರಲ್ಲಿ ಕಲ್ಲುಪ್ಪನ್ನು ಸ್ವಲ್ಪ ಹಾಕಿ ಈ ಬದನೆಕಾಯನ್ನು ವಾಶ್ ಮಾಡಿ ನಂತರ ಅಪ್ಲೈ ಮಾಡ್ಕೊಳ್ಳಿ. ಈ ರೀತಿ ಉಪ್ಪು ನೀರಲ್ಲಿ ಹಾಕ್ಕೊಳ್ಳೋದ್ರಿಂದ ಬದನೆಕಾಯಿ ಏನಾದರೂ ಕಹಿ ಇತ್ತು ಅಂದ್ರೂ ಪೂರ್ತಿಯಾಗಿ ಹೊಟ್ಟೋಗುತ್ತೆ. ಇದೇ ಬದನೆಕಾಯಿ ಅಂತಲ್ಲ, ಯಾವ ಬದನೆಕಾಯಿ ಆದರೂ ಅಷ್ಟೇ, ನೀವು ಉಪ್ಪು ಹಾಕಿರೋ ಅಂಥ ನೀರಲ್ಲಿ ಬದನೆಕಾಯನ್ನು ಹಾಕಿ ತೆಗೆದು ನಂತರ ರೆಸಿಪೀಸ್ನ ಮಾಡ್ಕೊಳ್ಳೋದ್ರಿಂದ ಕಹಿ ಅನ್ನೋದೇ ಸ್ವಲ್ಪನೂ ಇರಲ್ಲ ಫ್ರೆಂಡ್ಸ್. ಈಗ ನೋಡಿ, ನೀರೆಲ್ಲ ತೆಗೆದು ಬದನೆಕಾಯನ್ನು ಮಾತ್ರ ಸಪ್ರೇಟಾಗಿ ಇಟ್ಕೊಳ್ತಿದ್ದೀನಿ. ಈಗ ಒಂದೊಂದೇ ಪೀಸಸ್ಗೆ ಈ ಮಸಾಲೆನ ಅಪ್ಲೈ ಮಾಡ್ಕೊಳ್ಳೋಣ. ನೋಡಿ, ಯಾವ ರೀತಿ ಮಾಡ್ತಿದ್ದೀನೋ ಅದೇ ರೀತಿ ಎಲ್ಲ ಕಡೆಗೂ ಚೆನ್ನಾಗಿ ಸ್ಪ್ರೆಡ್ ಆಗಬೇಕು. ಹಾಗಂತ ಹೆಚ್ಚಿಗೆನೂ ಮಸಾಲೆ ಹಾಕಬಾರ್ದು. ಹೆಚ್ಚಿಗೆ ಹಾಕಿದ್ರೆ ತವಾಗೆ ಅರ್ಧಂಬರ್ಧ ಕಚ್ಕೊಂಡ್ಬಿಡುತ್ತೆ. ನಮಗೆ ಮಸಾಲೆ ಅನ್ನೋದೇ ಬದನೆಕಾಯಿಯಲ್ಲಿ ಇರೋದಿಲ್ಲ. ಇಷ್ಟು ಮಾತ್ರ ಹಾಕ್ಕೊಂಡ್ರೆ ಸಾಕು. ಎಲ್ಲ ಪೀಸಸ್ಗೂ ಇದೇ ರೀತಿ ಮಾಡಿಟ್ಕೊಳ್ತೀನಿ.
ಓಕೆ, ನೋಡಿದ್ರಲ್ಲ, ಪೂರ್ತಿ ರೆಡಿ ಆಯಿತು. ಮಿಕ್ಕಿರೋಂಥ ಮಸಾಲೆನ ನಮ್ಗೆ ಎಲ್ಲೆಲ್ಲಿ ಮಸಾಲೆ ಇಲ್ವೋ ಅಲ್ಲಿ ಮಾತ್ರ ಅಪ್ಲೈ ಮಾಡ್ಕೊಳ್ಳಿ. ಬೇಕು ಅಂದರೆ ತವಾ ಮೇಲೂ ಇದೇ ರೀತಿ ನೀವು ಹಚ್ಕೊಳ್ಬೋದು. ಓಕೆ, ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ಎಲ್ಲ ರೆಡಿ ಆಯ್ತಲ್ವ, ಈಗ ಫ್ರೈ ಮಾಡ್ಕೊಳ್ಳೋಣ. ಒಂದು ಪ್ಯಾನ್ ಬಿಸಿ ಮಾಡಿ ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಇಷ್ಟೊಂದು ಎಣ್ಣೆ ಬೇಡ ಅಂದರೆ ತೊಂದರೆ ಇಲ್ಲ, ಸ್ವಲ್ಪ ಕಡಿಮೆನೂ ಹಾಕ್ಕೊಳ್ಬೋದು. ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಬಿಸಿ ಆದ ನಂತರ ಎಷ್ಟು ಪೀಸು ಇಡಿಸುತ್ತೋ ಅಷ್ಟು ಪೀಸನ್ನು ಮಾತ್ರ ನಾವು ಜೋಡಿಸ್ಕೊಳ್ಳೋಣ. ಸ್ವಲ್ಪ ಅಗಲವಾಗಿರುವಂಥ ಪ್ಯಾನ್ ತೊಗೊಂಡ್ರೆ ನಮಗೆ ಬೇಗ ಫ್ರೈ ಮಾಡ್ಕೊಳ್ಬೋದು, ಅಂದರೆ ತುಂಬ ಪೀಸಸ್ನ ಫ್ರೈ ಮಾಡ್ಬೋದು. ನೋಡಿ, ಇದು ಹಾಕಿದ ತಕ್ಷಣ ಯಾವುದೇ ಕಾರಣಕ್ಕೂ ಟರ್ನ್ ಮಾಡಬಾರ್ದು. ಎರಡು ನಿಮಿಷ ಬಿಟ್ಟು ನಂತರ ಆ ಕಡೆ ಈ ಕಡೆ ತಿರುಗಿಸ್ಕೊಳ್ತಾ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ನಿಮಗೆ ಕ್ರಿಸ್ಪಿಯಾಗಿ ಬೇಕು ಅಂದರೆ ಸ್ವಲ್ಪ ಹೈ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿ ಬರುತ್ತೆ. ಸಾಫ್ಟಾಗಿ ಬೇಕು ಅಂದರೆ ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೊಳ್ಳಿ. ನೋಡಿ, ಅದೇನಾದರೂ ಬೆಂದಿಲ್ಲ ಅಂದರೆ ಅದು ಬರೋದಿಲ್ಲ ಫ್ರೆಂಡ್ಸ್, ಅಂದರೆ ನಾವು ತೆಗೆಯೋವಾಗ ಬರೋದಿಲ್ಲ. ಮಿಕ್ಕಿರೋಂಥ ಮಸಾಲೆನೂ ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಬರ್ತಾ ಇಲ್ಲ ಅಲ್ವಾ, ಆ ಥರ ಬಂದಿಲ್ಲ ಅಂದರೆ ಬಿಟ್ಬಿಡಿ. ಯಾವುದು ನಿಮಗೆ ಈಸಿಯಾಗಿ ಬರುತ್ತೋ ಅದನ್ನು ಮಾತ್ರ ಟರ್ನ್ ಮಾಡ್ಕೊಳ್ಳಿ. ಈ ಸೈಡು ಅಷ್ಟೇ, ಮತ್ತಷ್ಟು ಎರಡು ನಿಮಿಷ ರೋಸ್ಟ್ ಮಾಡ್ಕೊಳ್ತೀನಿ. ಫೈನಲಿ ರೆಡಿ ಆಗೋಯ್ತು. ಇದನ್ನು ತೆಗೆದು ನಾನು ಒಂದು ಪ್ಲೇಟಲ್ಲಿ ಹಾಕಿಟ್ಕೊಳ್ತೀನಿ. ನಿಮಗೆ ಎಣ್ಣೆ ಹೆಚ್ಚಿಗೆ ಇದೆ ಅನಿಸಿದ್ರೆ ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಂಬಿಡಿ. ರಸಮ್ ರೈಸು ಬೇಳೆ ಸಾರು ಮಾಡಿದಾಗ side dish ಆಗಿ ತುಂಬ ಚೆನ್ನಾಗಿರುತ್ತೆ. ಅಥವಾ ಈವ್ನಿಂಗ್ ಟೈಮಲ್ಲಿ snacks ಆಗೂ ಮಾಡ್ಕೊಳ್ಬೋದು. ನೋಡಿ, ಈಗ ಮತ್ತೆ ಇನ್ನೊಂದು ಟ್ರಿಪ್ಪನ್ನು ಹಾಕ್ಕೊಳ್ತೀನಿ. ಹಾಕೋ ಮೊದಲು ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಡಿ, ಆ ಪುಡಿನೆಲ್ಲ. ಹಾಗೆ ಹಾಕ್ಕೊಂಡ್ರೆ ಸೀದೋಗುತ್ತೆ. ಈಗ ನೋಡಿ, ಮತ್ತೆ ಅದೇ ಥರನೇ ಆಗಲೇ ನಾವು ಫ್ರೈ ಮಾಡಿದ್ವಲ್ಲ ಅದೇ ಥರ, ಆದರೆ ಈ ಸಲ ನಾನು ಸ್ವಲ್ಪ ಕ್ರಿಸ್ಪಿಯಾಗಿ ಮಾಡ್ಕೊಳ್ತಿದ್ದೀನಿ, ಸ್ವಲ್ಪ ಹೈ ಫ್ಲೇಮಲ್ಲಿಟ್ಟು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತ. ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆಯೋ ತಿನ್ನೋದಕ್ಕೆ ಅಷ್ಟೇ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಸೇಮ್ ನೀವು ತಿಂತಿದ್ರೆ ಫಿಶ್ ತಿಂತಾ ಇದ್ದೀವೇನೋ ಅನ್ನೋ ಫೀಲ್ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತೋ ಕಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಮೊದಲನೇದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.